ಈಗಲೂ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಏನು ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷ ಅವರು ನನ್ನ ಮಾತೇ ಕೇಳ್ತಾರೆ ಅವ್ರ ಮಾತಲ್ಲ ಸಂಸದರಿಗೆ ಹೇಳಕ್ಕೆ ನೋಡಿ ನಾನು ಇವತ್ತೇನಾದರೂ ನಾನು ಪ್ರೆಸ್ ಮೀಟ್ ಹಿಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ನಿಮ್ಮ ಪ್ರೆಸ್ ಕ್ಲಬ್ ಒಂದು ವಾರ ಬಿಸಿ ಆಗುತ್ತೆ ಒಂದು ವಾರ ನಿನ್ನೆ ನಾನು ಗಮನಕ್ಕೆ ಬರ್ತೇನೆ ಎಷ್ಟು ಎಷ್ಟು ಪ್ರೆಸ್ ಮೀಟನ್ನ ಮಾಡಿದ್ದೆ ನೆನೆ ಮಾಡ್ಲಾ ಹಾಂ ನನಗೆ ಗೊತ್ತಿಲ್ಲ ಸರ್ ನಾನು ಅದರಲ್ಲಿ ತಲೆ ಹಾಕಿಲ್ಲ ನಾನೇನಾದರೂ ಪ್ರೆಸ್ ಮೀಟ್ ಹಿಡಿಸಿದ್ರೆ ಅವ್ರು ಒಂದು ಪ್ರೆಸ್ ಮೀಟ್ ಮಾಡಲಿ ನಾನು ಇಪ್ಪತ್ತು ಪ್ರೆಸ್ ಮೀಟ್ ಮಾಡಿಸ್ತೀನಿ ನಾನೊಬ್ಬ ಒ ಬಿ ಸಿ ಸಮುದಾಯದ ಹುಡುಗ ಐವತ್ತು ವರ್ಷ ಆದಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಒ ಬಿ ಸಿ ಸಮುದಾಯದ ಹುಡುಗ ಎಮ್ ಎಲ್ ಎ ಆಗಿದ್ದಾನೆ ಫೈಟ್ ಯಾರಿಗೆ ನನಗೂ ಸಂಸದರಿಗೆ ರಾಜಕಾರಣದಲ್ಲಿ ಕೌಂಟ್ರು ಕೊಟ್ರೇ ಅವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ ನಾವು ಅವ್ರ ಬಗ್ಗೆ ಮಾತಾಡ್ತೇವೆ ಹೀಗೆ ರಾಜಕಾರಣವಾಗಿದೆ ನಾವಿಬ್ಬರು ಮಾತಾಡ್ಕೊಳ್ಳೋವಾಗ ಅವ್ರು ಯಾವುದು ಏನೋ ಹೇಳ್ತಿದ್ರಣ ಏನೋ ಸ್ಕ್ರಿಪ್ಟ್ ಬರೆದು ಕಳೆದಿದ್ರು ಬೇರೆ ಮನೆಯಲ್ಲಿ ಸ್ಕ್ರಿಪ್ಟ್ ರೆಡಿ ಆಗುತ್ತೆ ಶಾಸಕರ ತಂದೆ ಆತ್ಮಹತ್ಯೆ ಬಗ್ಗೆ ಅವ್ರ ಪ್ರಶ್ನೆ ಕೇಳ್ತಾರೆ ಚುನಾವಣೆ ಟೈಮಲ್ಲೂ ಇದೇ ಮಾತಾಡೋದು ಮಾತಾಡೋದು ನನ್ನ ಅಭಿಮಾನಿಗಳು ಕೆರ ನನ್ನ ಸಂಸದರಿಗೆ ಹೇಳ್ತೀನಿ ನೀವು ನನ್ನ ಕುಟುಂಬದ ಬಗ್ಗೆ ಕೇಳ್ಕೋದಾದರೆ ನಮ್ಮ ಫಾಲೋವರ್ಸು ನಾಳೆ ನಿಮ್ಮ ಮೆಂಬರ್ಸು ನಿಮ್ಮ ಕುಟುಂಬದ ಬಗ್ಗೆ ಮಾತಾಡ್ತಾರೆನೋ ಬಟ್ ಅದಕ್ಕೂ ನನಗೆ ಸಂಬಂಧ ಇಲ್ಲ ಮೊನ್ನೆ ಪ್ರೆಸ್ ಮೀಟ್ ಏನಾಯಿತು ಅಂತ ನಾನು ನೋಡಿಲ್ಲ ನನ್ನೆ ಪ್ರೆಸ್ ಮೀಟ್ ಬಗ್ಗೆ ನನಗೆ ಸಂಬಂಧ ಇಲ್ಲ ಕಾರ್ಯಕರ್ತರು ನಾಳೆ ಬೆಳಗ್ಗೆ ಏನಾದರೂ ಆರ್ಡರ್ ಸಮಸ್ಯೆ ಬಂದರೆ ಅದಕ್ಕೆ ಸಂಸದರ ಜವಾಬ್ದಾರಿ ನಾವು ಅವ್ರನ್ನ ಹೊಣೆ ಮಾಡ್ತೀವಿ ಈಗ ಅವ್ರ ಫಾಲೋವರ್ಸ್ನ ಬಿಟ್ಟು ವೈಯಕ್ತಿಕ ಜವಾಬ್ದಾರಿ ಎಳೆದಿರ್ತಾರೆ ಅಂದರೆ ಅವರು ಮೊನ್ನೆ ಯಾರಂತ ಶಾಸಕರ ತಂದೆಯ ಆತ್ಮಹತ್ಯೆ ಬಗ್ಗೆ ಮಾತಾಡೋ ಅವಶ್ಯಕತೆ ಏನು ಯಾಕೆ ಇಂಟರ್ಲಿಂಕ್ ಏನು ಏನಾದರೂ ಅರ್ಥ ಏನು ಆತ್ಮಹತ್ಯೆಗೆ ಕಾರಣ ಏನೋ ಅಂತ ಅಲ್ವಾ ನಾನು ಸಂಸದರಿಗೆ ಹೇಳ್ತೀನಿ ಯಾಕೆ ಅಂಥ ಮಾತುಗಳಲ್ಲೇ ಆತ್ಮಹತಾಡಿಸ್ತೀರ ಪ್ರೆಸ್ ಮೀಟಲ್ಲಿ ನನ್ನ ತಂದೆ ತಾಯಿ ಸಾಲದ ಸುಳಿಗೆ ಸಿಗಟ್ಟಿ ಆತ್ಮಹತ್ಯೆ ಮಾಡ್ಕೋದು ಇದು ಪೆರೇಸ್ ಅಂದ್ರೆ ಜಗಜ್ಜಾಹೀರ ಪದೇ ಪದೇ ಕೆಣಕೋದೇನು ಪದೇ ಪದೇ ಕೇಳೋದೇನು ನನಗೆ ಕೇಶವರೆಡ್ ಅಣ್ಣನೂ ತುಂಬ ಗೌರವ ಶಾಂತಮ್ಮನವರು ನನಗೆ ಕಾಯಿಸ್ತಾರೆ ಅವ್ರ ತಂದೆ ತಾಯಿ ಬಗ್ಗೆ ನನಗೆ ಗೌರವ ಇದೆ ಸಂಸದರಿಗೆ ಯಾಕೆ ನನ್ನ ತಂದೆ ತಾಯಿ ಬಗ್ಗೆ ಗೌರವ ಇದೆ ಅಷ್ಟೇ ನಾನು ಕೇಳೋದು ತಂದೆ ತಾಯಿನ ಗೌರವಿಸ್ತೀನಿ ನಾನು ಹೇಳಿದ್ದೆ ಏನಿದ್ದೆ ಕಾರ್ಡಿವಕೆರಿಗೆ ಶಾಂತಮ್ಮನವ್ರ ಹೆಸರು ಇಡ್ತೀನಿ ಇಡ್ತೀನಿ ನೋಡಿ ಸ್ಟಾರ್ಟ್ ಆಗಲಿ ಹಾಸ್ಪಿಟ್ಲು ಶಾಂತಮ್ಮ ಅಂತ ಸುಧಾಕರ್ ಅವರು ತಾಯಿಯವರು ಅನ್ನೋ ಕಾರಣಕ್ಕಲ್ಲ ನಮ್ಮೂರಿನ ಗೌರವಯುತ ಹೆಣ್ಣು ಮಗಳಾಗಿ ನನ್ನ ತಾಯಿ ಸಮಾನ ಸುಧಾಕರ್ ಅವ್ರ ಹೆಸರು ಇಡ್ತೀನಿ ನಾನು ಕೇಶವಣ್ಣವರಂದರೆ ನಮಗೆಲ್ಲ ಹಿರಿಯರು ಅನುಭವವಾಗಿ ನಾನು ಹೇಳೋದು ಸಂಸದರಿಗೆ ನಾನೊಂದು ಅಡ್ವೈಸ್ ಕೊಡ್ತೀನಿ ನೀವು ನಾನು ಕಿತ್ತಾಳೆಸಲ್ಲಿ ಕಿತ್ತಾಳೆ ಸಂಸದರೆ ನೀವು ನನಗೆ ಕಿತ್ತೆ ಯಾಕೆಂದರೆ ನೀವು ನನ್ನ ಮೇಲೆ ಡಿಫರ್ಮೇಷನ್ ಹಾಕ್ಸಿದ್ರು ಕೇಸ್ ಮಾಡೋ ಶಕ್ತಿ ಇದೆ ನಾನು ನಿಮ್ಮ ಮೇಲೆ ಕೇಸ್ ನಾನು ಹಾಕಲ್ಲ ಅದನ್ನು ನಾನು ಸ್ವಲ್ಪ ಸಂಸದ್ರೆ ನಿಮ್ಮ ಮೇಲೆ ನಾನು ಕೇಸ್ ಹಾಕಲ್ಲ ನನಗೆ ಆ ಚಾಲ ಒಬ್ಬ ಕಾರ್ಯಕರ್ತರನ್ನ ಯಾಕೆ ಬಲಿ ಮಾಡ್ತೀನಿ ಅವ್ರು ಯಾವಾಗ ಯಾವಾಗ ಎಲ್ಲೆಲ್ಲಿರ್ತಾರೋ ಅವ್ರಿಗೇ ಗೊತ್ತಿಲ್ಲ ಅಲ್ಲಿ ಏನೇನು ನಡೆದಿತ್ತು ಅಂತ ಸಂಸದರಿಗೆ ವಾಸ್ತವ ಗೊತ್ತಿಲ್ಲ ಅವರೇನಾದರೂ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಲಿಲ್ಲ ಅಂದಿದ್ದಿದ್ರೆ ನಮ್ಮ ನಂಬರ್ ಇಪ್ಪತ್ತ್ಮೂರು ನಾನು ಸಂಸದರಿಗೆ ಡೈರೆಕ್ಟಾಗಿ ಹೇಳ್ತೀನಿ ನೀವು ಯಾರನ್ನೀಗ ಸ್ಥಾನದಲ್ಲಿ ಕೂರಿಸಿದ್ದೀರಲ್ಲ ಅಣ್ಣ ನಮ್ಮನ್ನೇನಾದರೂ ಡಿಕ್ಲೇರ್ ಮಾಡಲಿಲ್ಲ ಅಂದರೆ ಏಳು ಜನ ಈ ಕಡೆ ಆಗ್ತೀವಿ ಅಂತ ನಮ್ಮ ಜೊತೆ ಮಾತುಕತೆ ಮಾಡಿ ಹೋಗಿದ್ರು ಕೊನೆಗಳಿಗೆಲ್ಲ ಆತನಿಗೆ ಭಯ ಬಿದ್ದು ಮಾಡಿದ್ರು ಈಗಲೂ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಏನು ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷ ಅವರು ನನ್ನ ಮಾತೇ ಕೇಳ್ತಾರೆ ಅವ್ರ ಮಾತಲ್ಲ ಸಂಸದರಿಗೆ ಹೇಳಿ ಸಂಸದರ ಮನಸ್ಥಿತಿ ಏನು ಸರ್ ಮನಸ್ಥಿತಿ ಹೇಗೆ ಅವರು ನಮಗೆ ಓಟ್ ಹಾಕ್ತೀವಿ ಅಂತ ರೆಡಿ ಆಗಿ ಹೋಗಿದ್ರು ಅವ್ರ ಹೆಸರು ಡಿಕ್ಲೇರ್ ಅದರ ಅರ್ಥ ಎಲ್ಲಿ ಪ್ರಾಮಾಣಿಕತೆ ಯಾರು ಪ್ರಾಮಾಣಿಕತೆ ನನ್ನ ಹತ್ರ ಬಂದು ಕೆಲಸಗಳು ಮಾಡಿಸ್ಕೊಂಡು ಕೆಲಸಗಳು ಮಾಡಿಸ್ಕೊಂಡ್ರು ಅಂದರೆ ಈ ರಾಜಕಾರಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ ನನ್ನ ಸಂಸದರಿಗೆ ಹೇಳೋದು ಇಷ್ಟ ನೀವು ನಾನು ಕಿತ್ತರೋಣ ಸರ್ ನಮಗೆ ಪವರ್ ಇದೆ ದುಡ್ಡಿದೆ ನಾವೇನೋ ಮಾಡ್ಕೋಬೋದು ಕಾರ್ಯಕರ್ತರಿಗೆ ದುಡ್ಡಿಲ್ಲ ಕಷ್ಟದಲ್ಲಿದ್ದಾರೆ ಅವ್ರನ್ನ ಬಲಿ ಮಾಡಬೇಕು ನೋಡಿ ನಾನು ಇವತ್ತೇನಾದರೂ ನಾನು ಪ್ರೆಸ್ ಮೀಟ್ ಇಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ನಿಮ್ಮ ಪ್ರೆಸ್ ಕ್ಲಬ್ ಒಂದು ವಾರ ಬಿಸಿ ಆಗುತ್ತೆ ಒಂದು ವಾರ ನಿನ್ನೆ ನಾನು ಗಮನಕ್ಕೆ ಬರೋದೇ ಎಷ್ಟು ಎಷ್ಟು ಪ್ರೆಸ್ ಮೀಟನ್ನ ಮಾಡಿದ್ದೆ ನೆನೆ ಸರ್ ನಾನು ಮಾಡ್ಲಾ ಹಾಂ ನನಗೆ ಗೊತ್ತಿಲ್ಲ ಸರ್ ನಾನು ಅದನ್ನು ತಲೆ ಹಾಕಿಲ್ಲ ನಾನೇನಾದರೂ ಪ್ರೆಸ್ ಮೀಟ್ ಹಿಡಿಸಿದ್ರೆ ಅವರು ಒಂದು ಪ್ರೆಸ್ ಮೀಟ್ ಮಾಡಲಿ ನಾನು ಇಪ್ಪತ್ತು ಪ್ರೆಸ್ ಮೀಟ್ ಮಾಡಿಸ್ತೀನಿ ಅಷ್ಟೇ ಅವರು ಅವರು ನನ್ನನ್ನು ಬೈಲಿ ನಾನು ಅವ್ರನ್ನ ಬೈತೀನಿ ಸರ್ ಇದು ರಾಜಕಾರಣ ಸರ್ ನಾನು ಸಂಸದ್ರೇನು ಪ್ರೀತಿ ಮಾಡ್ಕೊತಾ ಇಲ್ಲ ಅವರು ಕೂಲಾಗಿರ ಜನಪ್ರತಿನಿಧಿ ಆದಾಗ ಅವ್ರ ತಪ್ಪುಗಳನ್ನ ನಾನು ಪ್ರಶ್ನಿಸ್ತೇನೆ ನನ್ನ ತಪ್ಪುಗಳನ್ನ ಅವ್ರು ಪ್ರಶ್ನಿಸ್ತೇನೆ ಬಟ್ ದಯವಿಟ್ಟು ಕುಟುಂಬದ ಬಗ್ಗೆ ಸಂಸದ್ರೆ ಮಾತಾಡ್ಬಿಡಿ ಮಾತಾಡ್ಬೇಡಿ ವೆರಿ ಸೂನ್ ನಾನು ಶಾಂತಮ್ಮ ಕಾರ್ಡಿ ಒ ಅಂತ ಹೇಳ್ತೀನಿ ತಮಗೂ ಆಹ್ವಾನ ಕೊಡ್ತೀನಿ ತಮ್ಮ ತಾಯಿ ಮೇಲೆ ಗೌರವ ಇದ್ದರೆ ಆ ಉದ್ಘಾಟನೆಗೆ ತ ದಯವಿಟ್ಟು ಬನ್ನಿ நம்ம ஹெணுமழிக்கு நான் கௌரவ கொடுக்கணும் அஸ் தேங்க் யூ